ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರಗಳು. ತುಂಬಾ ಜನ ಕೇಳ್ತಿದ್ದಾರೆ, ಸೈನಿಕನ ನನ್ನ ಮಗು ಅಥವಾ ಮಗಳು ಇನ್ನೊಂದ್ಸರಿ ಕಟ್ಟಬಹುದಾ ಸರ್ ಅಂತ. ಅದಕ್ಕೆ ಉತ್ತರ ಎಸ್. ನಿಮ್ಮ ಒಂದು ಏಜ್, ವಯಸ್ಸಿನ ಆಧಾರದ ಮೇಲೆ ನಿಮ್ಮ ಮಗು ಇನ್ನೊಂದು ಸಾರಿ, ಈಗ ಐದನೇ ತರಗತಿಯಲ್ಲಿದ್ದು ಒಂದ್ಸರಿ ಸೈನಿಕ ಬರೆದಿದ್ದಾಳೆ, ಸ್ಕೋರ್ ಕಡಿಮೆ ಬಂದಿದೆ, ಇನ್ನೊಂದು ಸಾರಿ ಬರಿಬಹುದಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಉತ್ತರ ಎಸ್. ನಿಮ್ಮ ಮಗು ಹತ್ತರಿಂದ ಹನ್ನೆರಡು ವರ್ಷ ಇರಬೇಕು ಈ ಒಂದು ತಾರೀಕಿನಂದು. ನಿಮ್ಮ ಮಗುವಿನ ಒಂದು ಡೇಟ್ ಆಫ್ ಬರ್ತ್ ಏನಿದೆ, should be Born between, ಈ ಒಂದು ದಿನಾಂಕದಿಂದ ಈ ಒಂದು ದಿನಾಂಕದ ಒಳಗಡೆ ಏನಾದರೂ ಹುಟ್ಟಿದ್ರೆ ನಿಮ್ಮ ಮಗು ಇನ್ನೊಂದು ಸಾರಿ ಎಕ್ಸಾಮ್ ಅನ್ನ ಬರೀಬಹುದು. ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ. ಈ ಒಂದು ಡೇಟಿನ ನಂತರ ಏಪ್ರಿಲ್ ಒಂದು ಎರಡು ಸಾವಿರದ ಹದಿಮೂರು, ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು, ಈ ಒಂದು ಡೇಟ್ನ ನಡುವೆ, ಈ ಡೇಟ್ ಹಿಡಿದು ಈ ಡೇಟಿಗೆ ಹುಟ್ಟಿರ್ಬೋದು, ಈ ಡೇಟ್ ಒಳಗಡೆ. ಇಲ್ಲಿ ನೋಡಿ, ಬೋತ್ ಡೇಸ್ ಇನ್ಕ್ಲೂಸಿವ್ ಅಂದ್ರೆ ಇದು ಡೇಟ್ ಬರುತ್ತೆ, ಇದು ಡೇಟ್ ಬರುತ್ತೆ. ಈ ಒಂದು ದಿನದ ಒಳಗಡೆ, ಈ ದಿನಾಂಕದ ಒಳಗಡೆ ಏನಾದರೂ ಹುಟ್ಟಿದ್ರೆ ಅವರು ಇನ್ನೊಂದು ಬಾರಿ ಸೈನಿಕ ಪರೀಕ್ಷೆಯನ್ನ ಬರೀಬಹುದು. ಬರ್ದಾದ್ಮೇಲೆ ಇನ್ ಕೇಸ್ ಈಗ ಆಲ್ರೆಡಿ ನೀವು ಐದನೇ ಕ್ಲಾಸ್ ಇದ್ದೀರಾ, ಆ ಈಗ ಐದನೇ ಕ್ಲಾಸ್ ಪಾಸ್ ಆಗಿ ಆರನೇ ಕ್ಲಾಸ್ ಹೋಗ್ತೀರಾ, ಅವರು ಎಲ್ಲಾದರೂ ಆರನೇ ಕ್ಲಾಸಿಗೆ ಅಡ್ಮಿಷನ್ ಮಾಡಿಸ್ತೀರಾ. ಸೊ ಇನ್ನೊಂದ್ ಸಾರಿ ಒಂದ್ ವರ್ಷ ಕೋಚಿಂಗ್ ಇಡೋದಾಗ್ಲಿ, ಮನೆಯಲ್ಲಿ ಸೆಲ್ಫ್ ಸ್ಟಡಿ ಮಾಡಿಸೋದಾಗ್ಲಿ ಮಾಡಿಸ್ತೀರಾ. ಮುಂದೆ ಏನಾಗತ್ತೆ, ಸೈನಿಕ ಪರೀಕ್ಷೆ ಬರೀತಾನೆ, ಸೈನಿಕದಲ್ಲಿ ಒಳ್ಳೆ ಅಂಕಗಳು ಬರುತ್ತೆ, ನೀವು ಸೈನಿಕ ಅಡ್ಮಿಷನ್ ಮಾಡಿಸ್ಬೋದು ಅಂತ ನಿರ್ಧಾರ ಮಾಡ್ತೀರಾ. ಅವಾಗ ಮುಂದೆ ಏನಾಗತ್ತೆ ಅಂತಂದ್ರೆ, ಈಗ ಆಲ್ರೆಡಿ ನಿಂದು ಆರನೇ ತರಗತಿ ಇರ್ತೀಯ, ಬಟ್ ಅಲ್ಲಿ ಏನಾಗತ್ತೆ, ಇಲ್ಲಿ ಆರು ಮುಗಿಸಿ ಏಳು ಆಗ್ತೀಯ, ಬಟ್ ಅಲ್ಲಿ ನೀನೇನಾದ್ರು ಸೈನಿಕ ಸೆಕೆಂಡ್ ಅಟೆಂಪ್ಟ್ ಅಲ್ಲಿ ಕ್ಲಿಯರ್ ಮಾಡಿದ್ರೆ ಮತ್ತೆ ಹೊಳ್ಳಿ ನೀನು ಆರನೇ ತರಗತಿ ಬಿಜಾಪುರ ಶಾಲೆಗೆ ಹೋಗ್ಬೇಕಾಗತ್ತೆ. ಅಂದ್ರೆ ನಿಂದು ಒಂದು ವರ್ಷ ಲ್ಯಾಪ್ಸ್ ಆಗತ್ತೆ, ಒಂದು ವರ್ಷ ನಿನ್ನ ಒಂದು ಎಜುಕೇಶನ್ ಅಲ್ಲಿ ಗ್ಯಾಪ್ ಆಗತ್ತೆ. ಸೊ ಇದು ಎರಡನೆಯ ಒಂದು ಬಾರಿಗೆ ಕಟ್ಟುವವರ ಬಗ್ಗೆ. ಆಮೇಲೆ ಯಾರಾದ್ರೂ ಇಷ್ಟ ಇದ್ರೆ ನೀವು ಕಟ್ಬಹುದು. ಅಂಕಗಳು ಕಡಿಮೆ ಬಂದಿದೆ ಅಥವಾ ನನ್ನ ಮಗ ಅಥವಾ ಮಗಳು ಜಾನೆ ಇದ್ಲು ಬಟ್ ಕೋಚಿಂಗ್ ಸೆಂಟರ್ ಸರಿ ಇರ್ಲಿಲ್ಲ ಅಥವಾ ಏನೋ ಒಂದು ಕಾರಣದಿಂದಾಗಿ ಕೆಲವೊಂದು ಹೆಲ್ತ್ ಇಶ್ಯೂಸ್ ಆಗಿರುತ್ತೆ, ಏನೋ ಕಾರಣದಿಂದಾಗಿ ಅಂಕಗಳು ಕಡಿಮೆ ಬಂದಿರುತ್ತೆ, ಜಾನ್ರಿದ್ರು ಕೂಡ ಅವರು ಇನ್ನೊಂದು ಬಾರಿ ಕಟ್ಬಹುದು. ಯಾರಾದ್ರೂ ಸೈನಿಕದಲ್ಲೇ ಓದಿಸ್ಬೇಕು ಅಂತ ಒಂದು ಹಠ ಇರುತ್ತೆ ಕೆಲವೊಬ್ಬರಿಗೆ. ಸೊ ಅವರು ಕೂಡ ಈ ಒಂದು ಪರೀಕ್ಷೆಯನ್ನ ಬರೆಸಿ ಮೊದಲು ಬ ಕಟ್ಟುವಕ್ಕಿಂತ ಮೊದಲು ನಿಮ್ಮ ಡೇಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇದನ್ನ ಮಾಹಿತಿಯನ್ನ ನಿಮ್ಗೆ ಗೊತ್ತಿರ್ಲಿ, ಇದು ಲೈಕ್ ಇನ್ನೊಂದು ಬಾರಿ ಬರೆಸ್ಬೋದು ಅನ್ನೋ ಮಾಹಿತಿ ಗೊತ್ತಿರ್ಲಿ. ನೆಕ್ಸ್ಟ್ ಇಯರ್ ಏನ್ ನೋಟಿಫಿಕೇಶನ್ ಬಿಟ್ಟಿರ್ತಾರಲ್ಲ ಅದರಲ್ಲಿ ಡೇಟ್ ಕೊಟ್ಟಿರ್ತಾರೆ, ಇದೇ ಡೇಟ್ ಇರುತ್ತೆ. ಅದನ್ನ ಒಂಚೂರು ಚೆಕ್ ಮಾಡ್ಕೊಂಡು ವೆರಿಫೈ ಮಾಡ್ಕೊಂಡು ನೀವು ಇನ್ನೊಂದು ಸಾರಿ ಕಟ್ಬೋದು. ಕಟ್ಟಿ ಒಳ್ಳೆ ಸ್ಕೋರ್ ಬಂದ್ರೆ ಅಡ್ಮಿಷನ್ ತಗೊಂಡ್ರೆ ಒಂದು ವರ್ಷ ಲ್ಯಾಪ್ಸ್ ಆಗತ್ತೆ, ಪರವಾಗಿಲ್ಲ ಅಂತಂದ್ರೆ ನೀವು ಸೈನಿಕಕ್ಕೆ ಕಳಿಸ್ಬೋದು.
ಇದು ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ಬಹಳ ದಿನದಿಂದ ಕೇಳ್ತಾ ಇದ್ರು, ಹಂಚ್ಕೊಳ್ಬೇಕು ಅನಿಸ್ತು. ಈ ಮಾಹಿತಿ ಇಷ್ಟ ಆಗಿದ್ರೆ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇಂಪಾರ್ಟೆಂಟ್ ಮಾಹಿತಿಯನ್ನು ನಾನು ಕೊಡ್ತಾ ಇರ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದು ನವೋದಯದ ಬಗ್ಗೆ ಮಾತಾಡ್ತೀನಿ. ನವೋದಯದಲ್ಲಿ ನಿಮ್ಮ ಮಗು ನವೋದಯ ಆಗುವಂತ ಚಾನ್ಸ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಏನ್ ಕಂಡೀಷನ್ಸ್ ಇರಬೇಕು ಅದ್ರ ಬಗ್ಗೆ ಮಾತಾಡ್ತೀನಿ. ಒಂದೆರಡು ಮಾತಾಡ್ತೀನಿ, ಲೈಕ್ ಮೂರು ನಾಲ್ಕು ಐದು, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ನಿಮ್ಮ ಮಗು ಹಳ್ಳಿಯಲ್ಲಿ ಅವನ ಅಡ್ಮಿಷನ್ ಇರಬೇಕು. ಸ್ಕೂಲ್ ಪ್ರೈವೇಟ್ ಇರ್ಬೋದು ಅಥವಾ ಗೌರ್ಮೆಂಟ್ ಇರ್ಬೋದು, ಅದು ಹಳ್ಳಿಯಲ್ಲೇ ಇರಬೇಕು. ಮೂರು ನಾಲ್ಕು ಐದು ಈ ಒಂದು ಮೂರರಲ್ಲಿ ಮೂರನೇ ಮೂರು ತರಗತಿ, ನಾಲ್ಕು ತರಗತಿ, ಐದು ತರಗತಿ ಒಂದು ವರ್ಷ ಏನಾದ್ರೂ ಅವನು ಸಿಟಿಯಲ್ಲಿ ಕಲ್ತಿದ್ರೆ ಅವನಿಗೆ ರೂರಲ್ ಸಿಗೋದಿಲ್ಲ. ರೂರಲ್ಲಿ ರೂರಲ್ ವಿದ್ಯಾರ್ಥಿಗಳಿಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಏನಿರುತ್ತೆ ರಿಸರ್ವೇಶನ್ ಇರುತ್ತೆ. ಅದೊಂದು ಇಂಪಾರ್ಟೆಂಟ್ ಮಾಹಿತಿ. ಮತ್ತೆ ಇನ್ನೊಂದು, ಈ ಒಂದು ಮೂರು ವರ್ಷದಲ್ಲಿ ಒಂದು ದಿನ ಒಂದು ದಿನ ಆದ್ರೂ ಅವನು ಸಿಟಿಯಲ್ಲಿ ಕಲ್ತಿದ್ದೇ ಆದ್ರೆ ಅವನಿಗೆ ಈ ಒಂದು ರೂರಲ್ ಅಥವಾ ಗ್ರಾಮೀಣ ಅನ್ನೋದು ಸಿಗೋದಿಲ್ಲ. ಅದ್ರ ಬಗ್ಗೆ ಬಹಳ ಲಕ್ಷ್ಯವನ್ನು ವಹಿಸ್ಬೇಕು. ಯಾರಾದ್ರೂ ಮಕ್ಕಳು ಇವಾಗಲೇ ಮೂರನೇ ತರಗತಿ ಇರುವಂತ ಮಕ್ಕಳು ಇದ್ರ ಬಗ್ಗೆ ಪಾಲಕರು ಕಾಳಜಿ ವಹಿಸಿ ಮೂರು ನಾಲ್ಕು ಐದು ಓನ್ಲಿ ಫಾರ್ ನವೋದಯ. ನವೋದಯ ಆಗುವಂತ ಚಾನ್ಸ್ ಅನ್ನ ಜಾಸ್ತಿ ಮಾಡ್ಕೋಬೇಕಾದ್ರೆ ಮೂರು ನಾಲ್ಕು ಐದು ನಿಮ್ಮದು ಹಳ್ಳಿಯಲ್ಲಿ ಅಡ್ಮಿಷನ್ ಇರಬೇಕು, ಹಳ್ಳಿಯ ಸ್ಕೂಲಲ್ಲಿ ಕಲಿಬೇಕು. ಈ ಕಂಡೀಷನ್ ನವೋದಯಕ್ಕೆ ಮಾತ್ರ ಅನ್ವಯ ಆಗುತ್ತೆ. ಉಳಿದಂತ ಎಕ್ಸಾಮ್ಗಳು ಆದರ್ಶ ಇರ್ಬೋದು, ಮೊರಾರ್ಜಿ ಇರ್ಬೋದು, ಅಳಿಕೆ, ಅಳ್ವಾಸು, ಸೈನಿಕ ಇದಕ್ಕೆಲ್ಲ ಅಪ್ಲೈ ಆಗೋದಿಲ್ಲ. ಓನ್ಲಿ ಫಾರ್ ನವೋದಯ. ಮೂರು ನಾಲ್ಕು ಐದು ಹಳ್ಳಿಯಲ್ಲಿ ಇರಬೇಕು. ಇದು ಇಂಪಾರ್ಟೆಂಟ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.